ನಾನು ನಿಮ್ಮ ಶ್ರೀ ರಾಘವೇಂದ್ರ ಭಟ್ ಮಾಡುವ ವಂದನೆಗಳು. ವಿಷಯ ಗ್ರಹಣ. ಗ್ರಹಣ ಎಂಬುವಂತಹದ್ದು ಪ್ರಪಂಚದಲ್ಲಿ ಯಥಾರ್ಥಕ್ಕಿಂತ ಅನರ್ಥಗಳೇ ಅನಾರ್ಥಗಳೇ ಜಾಸ್ತಿಯಾಗಿ ನಮ್ಮಲ್ಲಿ ಹೊಂದಾಣಿಕೆಯಾಗಿದೆ. ಕೆಲವೊಬ್ಬರೆಲ್ಲ ನೋಡಿರ್ತೀರ, ಭಯಪಡಿಸಿರ್ತಾರೆ, ಗ್ರಹಣ ಕಾಲದಲ್ಲಿ ಪ್ರಯಾಣ ಮಾಡಬಾರದು, ಗ್ರಹಣ ಕಾಲದಲ್ಲಿ ಊಟ ಮಾಡಬಾರದು, ಗ್ರಹಣ ಕಾಲದಲ್ಲಿ ಮಲಗಬಾರದು, ಗರ್ಭಿಣಿ ಸ್ತ್ರೀಯರು ಅದು ಮಾಡಬಾರದು, ಇದು ಮಾಡಬಾರದು ಅಂತ ಹೇಳಿ ತುಂಬ ಜನ ಹೆದರಿಸುವಂತಹ ಕೆಲಸವನ್ನೇ ನಮ್ಮ ಸುತ್ತಮುತ್ತಲಿನ ಜನ ನಮಗೆ ಮಾಡಿರ್ತಾರೆ. ಆದರೆ ಆ ಸುತ್ತಮುತ್ತ ಹರಡಿರ್ತಕ್ಕಂತಹ ಮೌಢ್ಯಗಳಿಗೂ ಶಾಸ್ತ್ರೀಯವಾಗಿ ಹೇಳಿರ್ತಕ್ಕಂತಹ ಕೆಲವೊಂದು ಕೆಲಸಗಳಿಗೂ ಅಜ ಗಜಾಂತರ ವ್ಯತ್ಯಾಸ ಇದೆ. ಅದಕ್ಕಿಂತ ಮೊದಲು ಗ್ರಹಣ ಅಂದರೆ ನಾವು ಏನಂತ ನೋಡುವುದಾದರೆ, ಸೂರ್ಯಗ್ರಹಣಿಗೆ ರಾಹುಗ್ರಹ ಅಡ್ಡಲಾಗಿ ಬರುವುದಕ್ಕೆ ಸೂರ್ಯಗ್ರಹಣ ಅಂತಲೂ, ಅದೇ ರೀತಿಯಾಗಿ ಕೇತುಗ್ರಹನು ಚಂದ್ರಗ್ರಹನಿಗೆ ಅಡ್ಡಲಾಗಿ ಬರತಕ್ಕಂತಹ ಪ್ರಸಂಗಕ್ಕೆ ಕೇತುಗ್ರಸ್ತ ಚಂದ್ರಗ್ರಹಣ ಅಂತ ಹೇಳಿ ಕರೀತಾರೆ. ಇದು ಶಾಸ್ತ್ರದಲ್ಲಿ ಹೇಗೆ ಹೇಳಲ್ಪಟ್ಟಿದೆ ಅಂತ ಹೇಳಿದ್ರೆ, ಪರ್ವಗಾಲ ಪರ್ವಕಾಲಗಳಲ್ಲಿ ಶ್ರೇಷ್ಠವಾದ ಪರ್ವಕಾಲ ಅಂತ ಹೇಳಿದ್ರೆ ಗ್ರಹಣವೂ ಕೂಡ ಒಂದು ಪರ್ವಕಾಲ. ಈ ಪರ್ವಕಾಲದಲ್ಲಿ ಶಾಸ್ತ್ರೀಯವಾಗಿ ಏನು ಮಾಡಬಾರದು, ಏನು ಮಾಡಬೇಕು ಎಂಬ ವಿಷಯವಾಗಿ ನಾವು ನೋಡುವುದಾದರೆ, ತಿಳ್ಕೊಳ್ಳುವುದಾದರೆ, ನಾವು ಸೂರ್ಯಗ್ರಹಣನೇ ಆಗಲಿ ಚಂದ್ರಗ್ರಹಣನೇ ಆಗಲಿ ಶುರುವಾಗುವ ಕೆಲವು ಸಮಯದ ಹಿಂದುಗಡೆಗೆ ವೇದ ಅಂತ ಹೇಳಿ ಶುರುವಾಗುತ್ತೆ. ಅಂದರೆ ಗ್ರಹಣದ ಪರಿಧಿ ಶುರುವಾಗತಕ್ಕಂತಹ ಕಾಲಕ್ಕೆ ವೇದ ಅಂತ ಹೇಳಿ ಕರೀತಾರೆ. ಈ ವೇದ ಕಾಲದ ಮೊದಲು ನೀವು ಊಟವೂ ಮಾಡಬಹುದು, ನೀರು ಕುಡಿಬಹುದು, ನಿಮಗೇನು ಬೇಕೋ ಆ ಕೆಲಸಗಳನ್ನು ಮಾಡಬಹುದು. ಆದರೆ ವೇದಾಂತ ಶುರು ಆದ ಮೇಲೆ ಆಹಾರಗಳನ್ನು ನಾವು ಸ್ವೀಕಾರ ಮಾಡಬಾರದು. ಯಾಕೆ ಅಂತ ಕೇಳಿದರೆ, ಆಹಾರದಲ್ಲಿ ಶಕ್ತಿ ತುಂಬಿಕೊಳ್ಳುವಂಥದ್ದು ವೈಜ್ಞಾನಿಕವಾಗಿ ನೋಡೋದಾದರೂ ಕೂಡ ಸೂರ್ಯನ ಕಿರಣದಿಂದ, ಅಕ್ಕಿಯಲ್ಲಿ ಶಕ್ತಿ ಬರುವಂತಹದ್ದು ಕೂಡ ಚಂದ್ರನ ಕಿರಣದಿಂದ ಅಂತ ಹೇಳಿ ವೈಜ್ಞಾನಿಕವಾಗಿರ್ತಕ್ಕಂತಹ ಸತ್ಯ. ಮಾಡಿರ್ತಕ್ಕ ಮಾಡಿಟ್ಟಿರ್ತಕ್ಕಂತಹ ಆಹಾರ ಪದಾರ್ಥಗಳು ನಿಧಾನವಾಗಿ ಅದು ಹಳಿಸಿ ಹೋಗುವುದಕ್ಕೆ ಕಾರಣ ಸೂರ್ಯ ಸೂರ್ಯನ ಕಿರಣ ಮತ್ತು ಚಂದ್ರನ ಕಿರಣ. ಆದರೆ ಗ್ರಹಣ ಕಾಲದಲ್ಲಿ ಸೂರ್ಯನ ಕಿರಣಕ್ಕೆ ಮತ್ತು ಚಂದ್ರನ ಕಿರಣಕ್ಕೆ ವ್ಯತ್ಯಾಸಗಳು ಬಹಳ ಬೇಗ ಆಗುವುದರಿಂದ ಆ ಕಿರಣಗಳಿಂದ ಉತ್ಪತ್ತಿಯಾಗಿರ್ತಕ್ಕಂತಹ ಶಕ್ತಿಗಳು ಈ ಮಾಡಿರ್ತಕ್ ಮಾಡಿಟ್ಟಿರ್ತಕ್ಕಂತಹ ಆಹಾರಗಳಿಗೆ ಬಿದ್ದಾಗ ಬೇಗ ಅತಿ ಬೇಗವಾಗಿ ಹಳಿಸಿ ಹೋಗತಕ್ಕಂತಹ ಪ್ರಕ್ರಿಯೆ ಆಗುವುದರಿಂದ ನಾವು ಗ್ರಹಣ ಕಾಲದಲ್ಲಿ ಯಾವುದೇ ರೀತಿ ಅಡಿಗೆಯನ್ನು ಮಾಡಿಟ್ಟು ಮಾಡಿರ್ತಕ್ ಮಾಡಿರತಕ್ಕಂತಹ ಅಡಿಗೆ ಆ ಕಿರಣಗಳಿಂದ ಬೇಗ ಶಕ್ತಿ ಉತ್ಪತ್ತಿಯಾಗಿ ಗ್ರಹಣ ಕಾಲದ ಕಿರಣಗಳು ಬೇಗ ಶಕ್ತಿ ಉತ್ಪತ್ತಿ ಮಾಡಿ ತಿನ್ನತಕ್ಕಂತಹ ಆಹಾರ ಪದಾರ್ಥಗಳನ್ನು ಬಹಳ ಬೇಗ ಹಳಿಸಿ ಹೋಗುವ ಹಾಗೆ ಮಾಡುವುದರಿಂದ ನಾವು ಗ್ರಹಣ ಕಾಲಕ್ಕೆ ಯಾವ ಅಡಿಗೆಯನ್ನು ಕೂಡ ಮಾಡಿಡಬಾರದು. ಆ ಆಹಾರ ಪದಾರ್ಥಗಳು ಹೊಟ್ಟೆಯಲ್ಲಿದ್ದರೆ ಆ ಆಹಾರ ಪದಾರ್ಥಗಳ ಶಕ್ತಿಯು ಬೇಗ ಕ್ಷೀಣಿಸುವುದರಿಂದ ಅದು ವಿಷಕಾರಿಯಾಗುವತಕ್ಕಂತಹ ಒಂದು ಪ್ರಕ್ರಿಯೆ ಇದೆ. ವಿಷ ಅಂತ ಹೇಳಿದರೆ ನಾಳೆಯೇ ಸಾಯ್ತೇವೆ ಅಂತ ಅರ್ಥ ಅಲ್ಲ. ಆ ವಿಷ ಸ್ಲೋ ಪಾಯ್ಸನ್ ಇದ್ದ ಹಾಗೆ, ಅಂದರೆ ನಿಧಾನವಾಗಿ ನಮ್ಮ ದೇಹಕ್ಕೆ, ನಿಧಾನವಾಗಿ ನಮ್ಮ ಮನಸ್ಸಿಗೆ ಒತ್ತಡವನ್ನು ಕೊಡುವುದರಿಂದ ಗ್ರಹಣ ಕಾಲದಲ್ಲಿ ಯಾವ ಆಹಾರವೂ ಕೂಡ ಹೊಟ್ಟೆಯಲ್ಲಿ ಇರಬಾರದು. ಗ್ರಹಣ ಕಾಲದಲ್ಲಿ ಇರ್ತಕ್ಕಂತಹ ಅಡಿಗೆ ಗ್ರಹಣದ ನಂತರವೂ ಕೂಡ ಸ್ವೀಕಾರ ಮಾಡಬಾರದು ಅಂತ ಹೇಳಿ ಶಾಸ್ತ್ರದ ಒಂದು ಪರಿಕಲ್ಪನೆ. ಅದೇ ರೀತಿಯಾಗಿ ಗರ್ಭಿಣಿಯ ಸ್ತ್ರೀಯರು ಗರ್ಭಿಣಿ ಸ್ತ್ರೀಯರು ಕೂಡ ಗ್ರಹಣ ಕಾಲದಲ್ಲಿ ಗ್ರಹಣದ ಕಿರಣಗಳು ಬೀಳುವ ಜಾಗಕ್ಕೆ ಹೋಗಬಾರದು. ಯಾಕೆ ಅಂತ ಕೇಳಿದರೆ ಆ ಗರ್ಭದ ಒಳಗಿರತಕ್ಕಂತಹ ಶಿಶು ಬೆಳವಣಿಗೆ, ಆ ಶಿಶು ಬೆಳವಣಿಗೆ ಸೂರ್ಯನ ಕಿರಣಗಳು, ಚಂದ್ರನ ಕಿರಣಗಳು ಬಹಳ ಶಕ್ತಿಯನ್ನು ಕೊಡುವಂತಹದ್ದು. ಆದ್ದರಿಂದ ಆ ಕಿರಣಗಳ ವ್ಯತ್ಯಾಸವು ಆ ಬೆಳೆಯತಕ್ಕಂತಹ ಶಿಶುವಿಗೆ ತೊಂದರೆಯಾಗಬಾರದು ಎಂಬ ಕಾರಣದಿಂದ ಮಾತ್ರಕ್ಕೆ ಗರ್ಭಿಣಿ ಸ್ತ್ರೀಯರು ಹೊರಗಡೆ ಹೋಗಬಾರದು ಅಂತ ಹೇಳಿ ಹಿಂದೆ ಶಾಸ್ತ್ರೀಯವಾಗಿ ನಾವು ಶಾಸ್ತ್ರಕಾರರು ನಮಗೆ ಹೇಳಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಗ್ರಹಣ ಕಾಲದಲ್ಲಿ ಏನೆಲ್ಲ ಮಾಡಬೇಕು ಅಂತ ನಾವು ನೋಡುವುದಾದರೆ, ಗ್ರಹಣ ಕಾಲದಲ್ಲಿ ಆದಷ್ಟು ದೇವರ ಜಪ ಮತ್ತು ಪೂಜೆಗಳನ್ನು, ಇಲ್ಲದ ದೇವರ ನಾಮಸ್ಮರಣೆಯನ್ನು ಮಾಡುವುದರಿಂದ, ನಾನು ಮೊದಲು ಹೇಳಿದ ಹಾಗೆ ಗ್ರಹಣ ಕಾಲ ಪರ್ವಕಾಲ ಆದ್ದರಿಂದ ಒಂದು ಪುಣ್ಯ ಬರತಕ್ಕಂತಹ ಪೂಜೆಗಳು ಗ್ರಹಣ ಕಾಲದಲ್ಲಿ ಮಾಡಿದಾಗ ಹತ್ತು ಪಟ್ಟಾಗಿರ್ತಕ್ಕಂತಹ ಪುಣ್ಯ ಭಾಗ ಮತ್ತು ಫಲಗಳನ್ನು ಕೊಡುತ್ತೆ. ಹಾಗಾಗಿ ನಾವು ಗ್ರಹಣ ಕಾಲದಲ್ಲಿ ಜಪತಪಾನುಷ್ಠಾನಗಳಿಗೆ ಬಹಳ ಮಹತ್ವವನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಗ್ರಹಣ ಕಾಲದಲ್ಲಿ ಮಲಗಬಾರದು ಅಂತ ಹೇಳಿ ಕೆಲವೊಂದು ಕಡೆ ವಾಡಿಕೆ ಇದೆ. ನೋಡಿ, ಒಳ್ಳೆಯ ಸಮಯ ಬಂದಾಗ ಯಾರಾದರೂ ಮಲಗಿ ಸಮಯವನ್ನು ವ್ಯರ್ಥ ಮಾಡಬಾರದು. ಏನಾದರೂ ಒಂದು ಧರ್ಮ ಕಾರ್ಯಗಳನ್ನು ಮಾಡಿ ಜೀವನ ಸಾರ್ಥಕತೆಯಾಗಬೇಕು ಅಂತ ಹೇಳಿ ಆ ಮಲಗುವುದನ್ನು ನಿಷೇಧ ಮಾಡಿದ್ದಾರೆ ಹೊರತಾಗಿ ಜಪತಪಾನುಷ್ಠಾನ ಮಾಡಲಿಕ್ಕೆ ಇಚ್ಛೆ ಇಲ್ಲದವರು ಬೇಕಾದ್ರೆ ಮಲ್ಕೊಳ್ಬೋದು. ಹಾಗಾಗಿ ಜಪತಪಾನುಷ್ಠಾನ ಮಾಡಬೇಕು ಎಂಬುವರಿಗೆ ಗ್ರಹಣ ಕಾಲ ಬಹಳ ಪರ್ವಕಾಲ. ಆದ್ದರಿಂದ ಬರತಕ್ಕಂತಹ ಯಾವುದೇ ರೀತಿ ಗ್ರಹಣ ಕಾಲಗಳಿದ್ದರೂ ಕೂಡ ಅದನ್ನು ಸಾರ್ಥಕಗೊಳಿಸಿಕೊಳ್ಳಿ. ಬಹಳ ಪುಣ್ಯಗಳನ್ನು ನಿಮಗೆ ವಶವನ್ನು ಮಾಡಿಕೊಳ್ಳಿ. ಆ ಪುಣ್ಯ ಭಾಗದಿಂದ ಉತ್ತರೋತ್ತರ ಶ್ರೇಯಸ್ಸನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು.